ತಾತ, ಗುಬ್ಬಿ ತಾತ ಅಂತ ನಾವು ಅವ್ರ ಪ್ರೀತಿಯಿಂದ ಕರಿತಾ ಇದ್ವಿ.
ಓಕೆ.
ಆಮೇಲೆ ಜಾಸ್ತಿ ನಾನು ಕೇಳ್ತಾ ಇದ್ದಿದ್ದು ಅವ್ರ ಬಗ್ಗೆ ನಮ್ಮಮ್ಮ, ನಮ್ಮ ಆಂಟೀಸು ಮತ್ತು ಹೊರಗಿನ ಪಬ್ಲಿಕ್ ಜೊತೆ.
ಹ್ಮ್.
ಯಾಕೆಂದರೆ ನಾನು ಇವತ್ತಿಗೂ ಅಷ್ಟೇ ಎಷ್ಟೋ ಕಡೆ ಡಾನ್ಸ್ ಮಾಡ್ಲಿಕ್ಕೆ ಹೋದಾಗ ನಾನು ಗುಬ್ಬಿ ವೀರಣ್ಣ ಅವ್ರ ಮೊಮ್ಮಗಳು ಅಂತ ಹೇಳ್ಕೂಡ್ಲೆ, ಅಯ್ಯೋ ನಿಮ್ಮ ತಾತನ ನಾಟಕ ನೋಡಿದ್ದೀನಮ್ಮ, ಏನು ವೈಭವ, ಏನು ಎಲ್ಲ, ಏನು ಅವರ ಒಂದು ಪ್ರೆಸೆಂಟೇಷನ್ ಸೆನ್ಸು, ಮತ್ತು he was a very good human being ಅಂತಲೂ ತುಂಬ ಜನ ಹೇಳ್ತಾರೆ. ಸೊ ಇದೆಲ್ಲ ನಾನು ಕೇಳಿದ್ದು ನನ್ನ ಒಂದು ರಿಗ್ರೆಟ್ ಲೈಫಲ್ಲಿ ಇವತ್ತಿಗೂ ಇದೆ ಅಂದರೆ, ಐ ಅವ್ರ ಜೊತೆ ನಾನು ಕಲೀಲಿಕ್ಕೆ ಅವಕಾಶ ಸಿಗಲಿಲ್ಲ. ಅಂದರೆ ನಾನು ಒಂದು ಗುಬ್ಬಿ ಕಂಪನಿಯ ಪಾರ್ಟ್ ಆಗಿದ್ದಿದ್ರೆ ಅದು ನಾನು ಕಲ್ತಿದ್ದ ನೃತ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು, ಅದಕ್ಕೆ ಇನ್ನೂ ಒಂದು ಡೆಪ್ತ್ ಸಿಗ್ತಾ ಇತ್ತು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಯಾವುದೇ ಇನ್ಸ್ಟಿಟ್ಯೂಷನ್ ಇರ್ಬೋದು, ಗುರು ಪರಂಪರೆ ಅನ್ನೋದು ತುಂಬ ಗ್ರೇಟು.
ಹ್ಮ್.
ಆ್ಯಂಡ್ ಗುಬ್ಬಿ ಕಂಪ್ನಿಲಿ ನಡೀತಿದ್ದಿದ್ದೇ ಗುರು ಪರಂಪರೆ.
ಹೌದು.
ಯಾಕೆಂದರೆ ಒಂದು ವ್ಯಕ್ತಿ, ಅಫ್ಕೋರ್ಸ್ ಪ್ರತಿಯೊಬ್ಬ ವ್ಯಕ್ತಿಯಿಂದನೂ ನಾವು ಕಲಿಬೋದು, ಬಟ್ ಆ ಕಂಪ್ನೀಲಿ ವೆರಿ ಹೋಮ್ಲಿ ಅಟ್ಮಾಸ್ಫಿಯರ್, ಯಾರಿಗೆ ಏನು ಬೇಕು ಆ ವಿಷಯ ತಿಳಿಸ್ ಹೇಗೆ ತಿಳಿಸ್ಬೇಕು ಅಂತ. He was a very human, very very sensitive human being ನಮ್ಮ ತಾತ. ಯಾರಿಗೆ ಹೇಗೆ ಹೇಳ್ಕೊಡ್ಬೇಕು, ಯಾರಿಗೆ ಯಾವಾಗ ಏನು ಕೊಡಬೇಕು, ಇದನ್ನೆಲ್ಲ ನಮ್ಮಮ್ಮ ಹೇಳೋರು. So that one thing is my regret.